ಅಂದಂಗ ಗಿರ್ಜಾ ಅವರು ನನಗೇನ್ ಕೇಳ್ಬೋದು? ಹಾ, ಮೈಸೂರು ಸೀರೆ ಕೇಳ್ಬೋದ. ಇಲ್ಲ ಇಲ್ಲ, ಮೈಸೂರು ಮಲ್ಲಿಗೆ ಕೇಳ್ಬೋದ. ಛೇಛೆ, ಅದು ಏನು ಇರಾಕಿಲ್ಲ. ನನಗನಸ್ತತಿ ಮೈಸೂರು ಪಾಕ್ ಕೇಳ್ಬೋದ. ಗಿರ್ಜಾ ಅವ್ರನ್ನ ಕೇಳ್ಬಿಡ್ತೇನಿ ನಿಮ್ಗೇನ್ ಬೇಕು ಅಂತ. ಗಿರ್ಜಾ ಅವ್ರ, ಅಂದಂಗ ನಿಮ್ಗೇನ್ ಬೇಕು?
ನನಗೇನು ಬೇಡ. ವೀರನ್ ಗೌಡನ ವಿಷಯನ ನಿಮ್ ಜೊತೆ ಒಂಚೂರು ಮಾತಾಡ್ಬೇಕಾಗಿತ್ತ.
ವೀರನ್ ಗೌಡ ಅಂದ್ರೆ ಅವನ ವಿಷಯ ನನ್ನ ಹತ್ರ ಏನಿತ್ತು ಮಾತಾಡೋದು?
ಏನಿಲ್ಲ, ಯಾಕೋ ವೀರನ್ ಗೌಡ ಮಂದಾಕಿನಿ ಮದುವೆ ಆದಾಗಿಂದ ಇಬ್ರು ಸರಿಯಾಗಿ ಹೊಂದ್ಕೋವಲ್ರ.
ಹೋಗ್ಲಿ ಬಿಡ್ರಿ ಗಿರ್ಜಾ ಅವ್ರ. ವೀರನ್ ಗೌಡನು ಸಣ್ಣವ, ಮಂದಾಕಿ ನೀನು ಸಣ್ಣಕಿ. ಇಬ್ರು ಒಂದಿಲ್ದ ಒಂದಿನ ತಾನ ಅರ್ಥ ಮಾಡ್ಕೊಂಡು ತಮ್ಮ ಜೀವನದಾಗ ತಾವು ಚಂದಗೆ ಹೊಕ್ಕಾರ.
ನಿಮ್ ಬಾಯಿ ಹರಕೆಯಿಂದ ಅಷ್ಟಾಗ್ಬಿಟ್ರ ನಮಗೂ ಯಾವ ಚಿಂತೆನೂ ಇರುದಿಲ್ಲ. ಆದ್ರ ವೀರನ್ ಗೌಡ ಇಲ್ಲೇ ನಮ್ಮ ಮನಿಗ್ ಬಂದಾಗ ರಾತ್ರಿ ಎಲ್ಲ ಊಟ ಮಾಡಿ ಚಂದ ಮಕ್ಕೊಂಡಾನ. ಆದ್ರ ಮಂದಾಕಿನಿಗೆ ಅವಂಗೂ ಏನ್ ಜಗಳ ಆಗೈತೋ ಗೊತ್ತಿಲ್ಲ, ಬಡ ಬಡ ಅಪರಾತ್ರ್ಯಾಗ ಮನಿ ಬಿಟ್ಟು ನಡ್ಕೋಂತನ ನಿಮ್ ಊರ್ಗ್ ಹೋಗ್ಯಾನಂತ.
ಅಪರಾತ್ರ್ಯಾಗ ನಡ್ಕೊಂತ ಹೋಗ್ಯಾನ?
ಅಪರಾತ್ರ್ಯಾಗ ಇಲ್ಲಿಂದ ಒಬ್ಬನ ನಡ್ಕೊಂತ ಹೋಗಿಬಿಟ್ಟಾನ. ಈ ವಿಷಯ ರಾಜಣ್ಣಗ ಗುರ್ತಿಲ್ಲ. ಒಂದ್ ವೇಳೆ ಗುರ್ತಾದ್ರ ಒಂದಕ್ಕೊಂದು ಮನ್ಯಾಗ ಜಗಳ ಆಕಾವು. ಮಂದಾಕಿನಿ ಮ್ಯಾಗ ಎಷ್ಟು ಸಿಟ್ಟು ಮಾಡ್ಕೋತಾನೋ ಗೊತ್ತಿಲ್ಲ. ಅದಕ್ಕ.
ಗಿರ್ಜಾ ಅವ್ರ, ಇದ್ರೊಳಗ ಮಂದಾಕಿನಿಯವ್ರ ತಪ್ಪೈತಿ. ಇದ್ರ ವಿಷಯದ ಬಗ್ಗೆ ನಾನೇನ್ ಮಾತಾಡಕಾಕೈತ್ರಿ? ಎಲ್ಲ ಅವ್ರವ್ರು ಮಾಡಿದ್ದು ಅವ್ರವ್ರು ಉಣ್ತಾರ.
ಅಯ್ಯೋ, ಹಂಗಂದ್ರ ಹೆಂಗಾಗ್ತೈತ್ರಿ? ಮಂದಾಕಿನಿ ಎಷ್ಟ ಮಾಡ್ಲಿ ನಮ್ಮ ಮನಿ ಮಗಳು. ಎತ್ತಾಗರ ಆಕಿ ಚಂದಗೆ ಆಕಿ ಗಂಡನ್ ಮನ್ಯಾಗ ಇದ್ದು ಜೀವನ ಮಾಡ್ಕೊಂಡು ಹೋದ್ರ ಅಷ್ಟ ಸಾಕು ನಮಗ. ಒಂದ್ ವಿಷಯ ಗೊತ್ತಾಗ್ಲಿಲ್ಲ, ವೀರನ್ ಗೌಡ ಆರಾಮಾಗಿ ಮನಿಗ್ ಬಂದು ಮುಟ್ಟಾನಲ್ಲ.
ಗಿರ್ಜಾ ಅವ್ರ, ನಾನು ವೀರನ್ಗೌಡನ ಮನಿ ಹತ್ರ ಮೊನ್ನೆ ಹೋಗಿದ್ರಿ. ಅವ ಯಾವಾಗ ಬಂದಾನ, ಎಷ್ಟೊತ್ತಿಗೆ ಬಂದಾನ, ಹೆಂಗ್ ಬಂದಾನ ಅಂತ ಯಾವ ವಿಷಯನೂ ನನಗ ಗೊತ್ತಿಲ್ಲ. ಹೊಲಕ್ಕೆ ಹೊಂಟಿದ್ದೆ, ಅದ್ ಏನೋ ಗೊತ್ತಿಲ್ಲ, ಅಚಾನಕ್ಕಾಗಿ ಇಲ್ಲೇ ಮಲ್ಲವನ್ ನೋಡಾಕ ಬರ್ಬೇಕು ಅಂತ ಅನಿಸ್ತು, ಬಂದೆ. ಇಷ್ಟ. ನಾ ವೀರನ್ಗೌಡ ಮನಿಗ್ ಬಂದಾನೋ ಮುಟ್ಟ್ಯಾನೋ ಅನ್ನೋ ವಿಷಯ ಯಾವುದು ನನಗ ಗೊತ್ತಿಲ್ಲ.
ಹೌದಾ? ಯಾಕೋ ನನಗ ಬಾಳ ಹೆದರಿಕೆ ಬರಾತೈತಿ. ವೀರನ್ ಗೌಡ ಎಲ್ಲರ ಏನಾರ ಕೆಟ್ಟ ವಿಚಾರ ಮಾಡ್ಕೊಂಡ ಹಿಂದಾಗಡ್ಸಿ ನಮ್ಮ ಮಂದಾಕಿನಿ ಜೀವನ ಹಾಳಾಗಿ ಹೋಗ್ತೈತಿ.
ಏ ಗಿರ್ಜಾ ಅವ್ರ, ಇಂಥವೆಲ್ಲ ವಿಚಾರ ನಮ್ಮ ವೀರನ್ಗೌಡ ಮಾಡವಲ್ರಿ. ಅವ ಭಾರಿ ಧೈರ್ಯದವ, ಏನ್ ಬಂದ್ರು ಎದುರಿಸ್ತೇನಿ ಅನ್ನೋ ಛಲ ಇಟ್ಕೊಂಡಾನ.
ಒಂದ್ ಮಾತು ಹೇಳ್ಬೇಕಂದ್ರ ನಮ್ಮ ವೀರನಗೌಡ ಅಪ್ರಂಜಿ, ಆದ್ರ ಅವ್ರವ್ವನ ಒಂದಿಟ್ಟು ಕೆಟ್ಟ ಬುದ್ಧಿಯಿಂದ ಹಂಗ ಬೆಳ್ದಾನವ. ಇಲ್ಲಂದ್ರ ಗಿರ್ಜಾ ಅವ್ರ, ನಮ್ಮ ವೀರನಗೌಡನ್ ಮನಸ್ಸು ಅಪ್ರಂಜಿ. ಏನೋ ವಯಸ್ಸಿನಾಗ ಹುಡುಗ ಬುದ್ಧಿ ತಪ್ಪು ಮಾಡಿರ್ತಾರ. ಆದ್ರ ವೀರನಗೌಡನ ಬಗ್ಗೆ ನಾ ಗ್ಯಾರಂಟಿ ಕೊಡ್ತೀನಿ, ಅವ ಬಾರಿ ಒಳ್ಳೆ ಹುಡುಗದಾನ, ಚಂದ ಮಂತೇನ ಮಾಡ್ಕೊಂಡ್ ಹೊಕ್ಕನ.
ಹೌದಾ? ಎತ್ತಾಗರ ಧೈರ್ಯನೇ ಆರಾಮಾಗಿ ಮನಿ ಮುಟ್ಟಿದ್ರ ಅಷ್ಟ ಸಾಕ್ರಿ.
ಏ, ಅದ್ರ ಕಾಳಜಿ ಬಿಡ್ರಿ ನೀವು, ಸರಿಯಾಗಿ ಮನಿಗ್ ಹೋಗೇ ಮುಟ್ಟಿರ್ತಾನವ.
ಸಾಕ್ ಬಿಡ್ರಿ, ನಿಮ್ ಬಾಯಾಗ ಇಂಥ ಮಾತು ಕೇಳಿ ನನಗ್ ಸಮಾಧಾನ ಆತ. ಆಯ್ತು, ನೀವು ಮಲ್ಕೋರಿ, ನಾನಿನ್ ಬರ್ತೇನಿ.
ಆಯ್ತ್ರಿ. ಅಹಿ, ಯಾಕೋ ಗಿರ್ಜಾ ಅವ್ರ ನನ್ನ ಕರ್ದಂಗಾತ.
ಯಾಕೋ ತಿರ್ಕಾ ಅವ್ರು ನನ್ನ ಕರ್ದಂಗಾತ.
ಗಿರ್ಜಾ ಅವ್ರ ಕರೆದ್ರ?
ನೀವೇನಾದ್ರೂ ನನ್ನ ಕರೆದ್ರ? ಇಲ್ಲ, ನಾನು ಕರೀಲಿಲ್ಲ.
ಇಲ್ಲ, ನಾನು ಕರೀಲಿಲ್ಲ.
ಸರಿ, ನಾನಿನ್ ಹೋಗ್ತೀನಿ.
ಗಿರ್ಜಾ ಅವ್ರ, ನೀವು ಕರೀಲಿಕ್ರು ನನ್ನ ಮನಸ್ಸು ನಿಮ್ಮನ್ನ ಸದಾ ಕರಿತಾನ ಇರ್ತೈತಿ.
ಗಿರ್ಜಕ್ಕ, ನೀ ಇಲ್ಲದೀಯನ? ತಿರ್ಕಪ್ಪ, ನೀ ಇಲ್ಲದೀಯಾ? ಯಾಕೆ ಮಂದಾಕಿನಿ? ನನ್ನ ಹತ್ರ ಏನಾದ್ರೂ ಕೆಲ್ಸ ಇತ್ತ? ತಿರ್ಕಪ್ಪ, ನನಗ ನಿನ್ನ ಕಡೆನ ಒಂದು ಕೆಲಸ ಇತ್ತು. ಆ ಗಿರ್ಜಕ್ಕ, ಎಲ್ಲರಿಗೂ ಹಾಲು ಕಾಸು ಕೊಟ್ಟೆ, ನೀನೇ ಒಬ್ಬಾಕಿ ನಿನ್ ರೂಮ್ನಾಗ ಇದ್ದಿದ್ದಿಲ್ಲ. ಅದಕ್ಕ ಇಲ್ಲೇ ಎಲ್ಲಾರು ಹೊರಗೆ ಬಂದಿರ್ಬೇಕಂತ ಹೇಳಿ ಇಲ್ಲಿ ಮಠ ಹುಡ್ಕೊಂಡ್ ಬಂದೆ, ಇಲ್ಲೇ ಸಿಕ್ಕಿ ನೋಡು. ಓ ಹೌದಾ? ಯಾಕೋ ನನಗೆ ಇವತ್ತು ಹೊಟ್ಟೆ ಫುಲ್ ಇದ್ದಂಗೈತಿ, ನಾ ಏನ ಹಾಲು ಕುಡಿಯಾಕ ವಲ್ಲೆ. ಮಂದಾಕಿನಿ, ನೀನೇ ಕುಡಿದು ಬಿಡು. ತಿರ್ಕಪ್ಪ, ತಗೋ ಇವನ್ನ, ಬಿಸಿ ಬಿಸಿ ಹಾಲು ಕುಡಿ.
ಯಾಕೆ ಬೇ, ನಮ್ಮಂತ ಬಡವ್ರ ಮಂದಿ ಹಾಲ್ ಗೀಲು ಕುಡಿಯಂಗಿಲ್ಲ. ಅದ್ರಾಗ ನನಗೊಳ್ಳೆ ಸುಡ ಹಾಲ್ ತಂದು ಕುಡ್ಸಾಕ್ ಕುಂತಿದಿ.
ಅಲ್ಲಲ್ಪ ಮತ್ತ ನಮ್ಮ ಮಂದಾಕಿನಿಗೆ ಮಾವ ಆಗ್ಬೇಕ. ಅದ್ರಾಗ ಆದಷ್ಟು ದೌಡು ನಮ್ ಗಿರ್ಜಾನ ಮಾಡ್ಕೊಳ್ಳುವಂತ ವರ. ಹಂಗ ನೋಡಿದ್ರ ನಿನಗ 2 ಕಪ್ ಹಾಲು ಕುಡಿಸ್ಬೇಕ. ಒಂದು ನಮ್ಮ ಮಂದಾಕಿನಿಯರ ಮಾವನ ಪಾಲಿಂದ, ಒಂದು ನಮ್ ಗಿರ್ಜಾವನ್ನ ಮದುವೆ ಮಾಡ್ಕೊಳ್ಳೋ ವರದ ಪಾಲಿಂದ.
ಅಂದ್ರ ಮನ್ಯಾಗಿದ್ದರ್ನ ಎಲ್ಲಾರ್ನು ಒಪ್ಸೆ ಬಿಟ್ಟಿ ಏನ್ ಬೇ?
ಮಂದಾಕಿನಿ, ಯಾಕೋ ನನಗ ಬಾಳ ನಿದ್ದೆ ಬರಾತತಿ, ನೀನೇ ಕುಡಿದ್ ಬಿಡು ಇವತ್ತೊಂದಿನ, ಮತ್ತ ನಾಳೆ ಬೇಕಾರ ಕುಡಿತೀನಿ. ನಾನ ಹಾಲು, ನನಗ ಹಾಲು ಕುಡಿದ್ರ ಎಲರ್ಜಿ ಆಗ್ತೈತಿ. ಆ ಎಲರ್ಜಿನ? ಹ್ಞೂ ಗಿರ್ಜಕ್ಕ, ಮೈ ತುಂಬಾ ಗುಳ್ಳೆದ್ದು ನನಗ ಆರಾಮಿಲ್ದಂಗ ಆಕತಿ, ಅದಕ್ಕ ನಾ ಒಟ್ಟ ಹಾಲು ಕುಡಿಯಂಗಿಲ್ಲ. ತಗೋ, ಬಿಸಿ ಅದಾವು ಹಾಲು, ನೀನ ಕುಡಿ.
ಅಲ್ವೇ ಅಮ್ಮ, ನನ್ನ ಮ್ಯಾಗ ಇಷ್ಟೆಲ್ಲ ಕಾಳಜಿ ಮಾಡಾಕತ್ತಿ ಅಂದ್ರ ಏನಾರ ನನ್ನಿಂದ ಕೆಲಸ ಆಗೋದೈತೇನ?
ನಿನ್ನಿಂತ್ರ ಒಂದು ದೊಡ್ಡ ಕೆಲಸ ಆಗೋದೈತಿ. ತಿರ್ಕಪ್ಪ, ನಿನಗ ಗುರ್ತೈತಿ ನಾನು ನನ್ನ ಮಗಳ ಮಂದಾಕಿ ನಿನ್ನ ಎಷ್ಟು ಪ್ರೀತಿ ಮಾಡ್ತೇನಿ ಅಂತ. ಆಕಿ ಎತ್ತಾಗರ ಚಂದಗೆ ಇದ್ರ ಅಷ್ಟ ಸಾಕಾಗೈತಿ. ಅದಕ್ಕ ಒಂಚೂರು ವೀರನ್ ಗೌಡಗ ನೀನ ಬೈದು ತಿದ್ದಿ ಬುದ್ಧಿ ಹೇಳ್ತೀಯನ ಅಂತೇಳಿ ನಿನಗ ಕೇಳಿದ್ರಾತ ಅಂತೇಳಿ ಹಾಲ್ ಕಾಸ್ಕೊಂಡು ಬಂದನಿ.
ಮಗಳ ಜೀವನ ನೆಟ್ಟಗ್ ಮಾಡ್ಬೇಕು ಅನ್ನೋದು ಈಗರ ಒಂಚೂರು ಈ ಮುದುಕಿ ತಲ್ಯಾಗ ಹೋತಲ್ಲ, ಅಷ್ಟ ಸಾಕ.
ಆತ್ ತಗೋರ್ವಿ, ಊರ್ಗ್ ಹೋಗಿಂದ ವೀರನ್ ಗೌಡಗ ನಾ ಕುಂದ್ರಿಸ್ಕೊಂಡು ಎಲ್ಲಾನು ತಿದ್ದಿ ಬುದ್ಧಿ ಹೇಳ್ತೇನಂತ. ಈಗ ನನ್ನ ಗಿರ್ಜಾ ಅವ್ರದ್ದು ಮದ್ವಿದು ವಿಷಯ ಮಾತಾಡಂದಿದ್ನಿಲ್ಲ, ಮತ್ತ ಮಾತಾಡಿ ಏನೇ ಇಲ್ಲ?
ರಾಜನ್ ಗೌಡನ್ ಕೂಟ ನಿನ್ನ ಮದ್ವೆ ವಿಷಯ ಮಾತಾಡೇನಿ. ಅದಕ್ಕ ಮತ್ತ ಒಳ್ಳೆ ಸುದ್ದಿ ಬರ್ಲಿ ಬೆಳಗ್ ಹರಿದ್ರಾಗ ಅಂತೇಳಿ ನಿನಗ ಸಕ್ರೆ ಹಾಕಿದ ಹಾಲ್ ತಂದು ಕುಡ್ಸಾ ಕುಂತಾನಿ.
ಖರೆ ಏನ್ ಬೇ?
ಅಯ್ಯ ತಿರ್ಕಪ್ಪ, ಸುಳ್ಳು ಹೇಳಿದ್ರ ನನಗೇನ್ ಲಾಭ? ತಗೋ, ರಾಜನಗೌಡ ವಿಚಾರ ಮಾಡಿ ಮುಂಜಾನೆದ್ದು ಏನನ್ನೋದು ತಿಳಿಸ್ತೇನಿ ಅಂತ ಹೇಳೋಣ. ಅದಕ್ಕ ಸಕ್ರೆ ಹಾಕಿದ್ದ ಹಾಲ್ ಕುಡಿ, ಎಲ್ಲ ಶುಭ ಸುದ್ದಿನ ಬರ್ತತಿ.
ಹೌದಾ? ಹಂಗಾರ ತಾರ್ಬೆ, ಹಾಲು ಕುಡ್ದ ಬಿಡ್ತಾನಿ.
ಗಿರ್ಜಕ್ಕ, ಏನೋ ದೊಡ್ಡ ಚಿಂತಿನ ಮಾಡಾತಿ ನೀನು. ನಿನ್ ಮುಖ ನೋಡಿದ್ರ ಗುರ್ತಾಕತಿ. ತಗೋ, ಈ ಹಾಲ್ ಕುಡಿ, ನಿನ್ನ ಚಿಂತೆ ಎಲ್ಲ ದೂರ ಆಗಿ ಕಣ್ತುಂಬ ನಿದ್ದೆ ಹತ್ತತಿ. ಮಂದಾಕಿನಿ, ನಿದ್ದೆ ಬರ್ತತೆ? ಚಲೋ ಆತ್ ಬಿಡ ಯವ್ವ, ಯಾಕ ಒಂದ್ ವಾರ ಆಗಿತ್ತು ಬೆಳತಾ ನಾನು ನಿದ್ದಿನ ಹತ್ತವಲ್ದೆ. ಈ ಹಾಲ್ ಕುಡಿದ್ರ ನಿದ್ದೆ ಬರ್ತತಂದ್ರ ಈಗ ಕುಡಿತೀನಿ ತಾ. ಅಬ್ಬ, ಅಂತೂ ಇಂತೂ ಹಾಲ್ ಕುಡಿಯಾಕುಂತ ತಿರ್ಕ. ಏನಾರ ಯಾಕಾಗ್ಲಿ, ಈ ಗಿರಿಜಾ ಹಾಲ್ ಕುಡಿದ್ರ ನಾವ್ ಅನ್ಕೊಂಡಿರೋ ಪ್ಲಾನ್ ಸಕ್ಸಸ್ ಆಗುದು. ನೋಡಿದ್ರಲ್ಲ ಸ್ನೇಹಿತರೆ, ತಾಯಿ ಮಗಳು ಏನ ಕುತಂತ್ರ ಮಾಡಿ ಇಬ್ಬರಿಗೂ ಹಾಲ್ ಕುಡ್ಸಾ ಕುಂತಾರ. ತಿರ್ಕಪ್ಪಗ ಗಿರಿಜಾಗ ಮುಂದ ಯಾವ ಗಂಡಾಂತರ ಕಾದೈತೋ ಗೊತ್ತಿಲ್ಲ. ಪ್ರೀತಿಯ ಸ್ನೇಹಿತರೆ, ಈ ಹಾಲನ್ನ ತಿರ್ಕಪ್ಪ ಮತ್ತು ಗಿರಿಜಾ ಕುಡಿಬೇಕೋ ಬೇಡ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಪ್ರೀತಿಯ ವೀಕ್ಷಕರೇ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ನಿಮ್ಮೆಲ್ಲರ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ನಿರಾಶೆ ಮಾಡಬೇಡ್ರಿ, ಕಮೆಂಟ್ ಮಾಡ್ರಿ.